ಸತ್ತಂತಿಹರನ ಬಡಿದೆಚ್ಚರಿಸು ಅನ್ನುವ ಪುಟ್ಟಪ್ಪನವರ ಮಾತೇನಿದೆ, ನನಗೆ ಹಿಂದಿಯ ಅಗತ್ಯ ಇಲ್ಲ ಅನ್ನುವ ಹೇಳುವ ಎದೆಗಾರಿಕೆ, ಹಿಂದಿಯ ರಾಷ್ಟ್ರ ಭಾರತ ಅಲ್ಲ ಅಂತ ಹೇಳುವ ಎದೆಗಾರಿಕೆ, ಹಿಂದಿಯಿಂದ ನನಗೇನು ಆಗ್ಬೇಕಾಗಿಲ್ಲ ಅಂತ ಹೇಳುವಂತ ಎದೆಗಾರಿಕೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರಿಗೆ ಜಾಗೃತಿ ಮೂಡಿಸುವಂತ ಕೆಲಸಕ್ಕೆ ಸಜ್ಜಾಗಿದೆ. ಅದಕ್ಕಾಗಿ ಅಹೋರಾತ್ರಿ 2 ದಿನಗಳ ಕಾಲ ನಾವು ಧರಣಿಯನ್ನ ಫ್ರೀಡಂ ಪಾರ್ಕಲ್ಲಿ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಪಕ್ಕದ ಮಹಾರಾಷ್ಟ್ರದಲ್ಲಿ ದ್ವಿಭಾಷಾ ಸೂತ್ರ ಜಾರಿ ಬಂದಿದೆ, ಪಕ್ಕದ ತಮಿಳುನಾಡು ಅವತ್ತಿನ ಕಾಲಕ್ಕೆ ಜಾರಿ ತಂದಂಥದ್ದು. ಇದರ ಅನುಕೂಲಗಳನ್ನ ಆ ರಾಜ್ಯಗಳು ಚೆನ್ನಾಗಿ ಗೊತ್ತಿರೋದ್ರಿಂದ ದ್ವಿಭಾಷಾ ಸೂತ್ರವನ್ನ ಇಟ್ಕೊಂಡು ತ್ರಿಭಾಷಾ ಸೂತ್ರದ ಅಗತ್ಯ ಇಲ್ಲ ಅಂತ ಹೇಳುವ ಸಾರುವ ಕೆಲಸವನ್ನ ಮಹಾರಾಷ್ಟ್ರ ಸರ್ಕಾರವು ಮಾಡಿದೆ, ತಮಿಳುನಾಡಿನ ಸರ್ಕಾರವು ಮಾಡಿದೆ. ಹಾಗೆ ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲೂ ಸಹ ಅಂಥದ್ದೊಂದು ವಾದ ನಡೀತಾ ಇದೆ. ಹಾಗಿರುವಾಗ ಕರ್ನಾಟಕದ ಹೃದಯವಂತ ಕನ್ನಡಿಗರ ಮೇಲೆ ಹಿಂದಿಯ ದಬ್ಬಾಳಿಕೆ ಹೇರಿಕೆಯನ್ನ ಮಾಡ್ತಲೇ ಬಂದ ಕಾರಣ ಇಲ್ಲ, ಅದನ್ನು ನಾವು ಈಗ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದಲ್ಲಿ ಕನ್ನಡ ಭಾಷೆ ನನಗಷ್ಟೇ ಅಗತ್ಯ, ಅದು ಹೊರತುಪಡಿಸಿ ಹಿಂದಿಯನ್ನ ನಾನೇ ಕಲಿಬೇಕು. ಇವತ್ತು ನೋಡಿ, ಹಿಂದಿ ಒಂದು ಭಾಷೆಯಿಂದಾಗಿ 2024ರಲ್ಲಿ 97,000 ಜನ ಹಿಂದಿಯಲ್ಲಿ ಫೇಲಾದರು ನಮ್ಮ ವಿದ್ಯಾರ್ಥಿಗಳು. ಅದೇ 23ರಲ್ಲಿ 1,20,000 ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಫೇಲಾದರು. ಹಿಂದಿಯ ಒಂದು ಸಬ್ಜೆಕ್ಟಲ್ಲಿ ಫೇಲಾಗಿದ್ದಕ್ಕೆ ಇವತ್ತು ಅವರ ವರ್ಷ ಪೂರ್ತಿ ಓದಿ ಅವರು ಏನು ಕನಸನ್ನ ಕಂಡಿದ್ರು ಅದು ನನ್ಸಾಗದೆ ಮಾಡಿದ್ದು ಈ ಹಿಂದಿ. ಹಾಗಾಗಿ ಇಂಥ ಹಿಂದಿಯ ಅಗತ್ಯ ನಮ್ಮ ಮಕ್ಕಳಿಗೆ ಯಾಕೆ ಬೇಕು, ನಮ್ಮ ನಾಡಿಗೆ ಯಾಕೆ ಬೇಕು, ಅದರ ಅಗತ್ಯವೇನು, ಅದರ ಅನುಕೂಲತೆಗಳೇನು ಅನ್ನೋ ಪ್ರಶ್ನೆ ನಾವು ಕೇಳಬೇಕಾಗಿದೆ.